ಸರ್ ನಮಸ್ತೆ. ಇವತ್ತೊಂದು ವಿಶೇಷ ದಿನ ಅಂತಲೇ ಹೇಳ್ಬೋದು. ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ನಮ್ಮ ಮಂಡ್ಯದಲ್ಲಿ ಮಾಡಬೇಕು ಅಂತ ಮಾನ್ಯ ಶಾಸಕರು ಭಾಳ ಪ್ರೀತಿಯಿಂದ ಆಸಕ್ತಿಯಿಂದ ಒಂದು ಆಹ್ವಾನ ಕೊಟ್ಟಿದ್ರು, ಬಂದು ನೋಡಲಿಕ್ಕೆ, ಜಾಗ ಒಂದು ಪರಿಶೀಲನೆ ಮಾಡಲಿಕ್ಕೆ. ಆ ವಿಷಯವಾಗಿ ಇವತ್ತು ಇಲ್ಲಿ ಬಂದಿದ್ದೀವಿ. ಇದು ಭಾಳ ವಿಶೇಷ. ಇನ್ನೊಂದು ರೀತಿಯಲ್ಲಿ ಏನಂದರೆ, ನಮ್ಮ ತಾಯಿಯೂ ಸಹ ಮಂಡ್ಯದ ಮುಟ್ನಳ್ಳಿಯವರು. ಸೊ ಅದೇ ರೀತಿಯಲ್ಲಿ ದೇಶದ ಎಲ್ಲ ಕಡೆ ಮಾಡಿದ್ರು ಸಹ ನಮ್ಮ ಮಂಡ್ಯದಲ್ಲಿ ಮಾಡೋದು ಭಾಳ ಸಂತೋಷದ ವಿಷಯ. ಜೊತೆಗೆ ನಮ್ಮ ಕೆಂಪೇಗೌಡರು ಮತ್ತು ನಮ್ಮ ಮಂಡ್ಯಗೂ ಸಹ ಅವ್ರ ಮೇಲೆ ಭಾಳಷ್ಟು ಪ್ರೀತಿ ಇದೆ. ಆ ಪ್ರೀತಿಗೆ ಏನಂತೀವಿ, ಕಲೆಯ ಮುಖಾಂತರ ಎಲ್ಲ ರೀತಿಯ ಒಂದು ನ್ಯಾಯನ ಒದಗಿಸೋ ಪ್ರಯತ್ನ ಮಾಡ್ತೀನಿ. ಈ ಒಂದು ಅವಕಾಶಕ್ಕೆ ನನ್ನನ್ನೆಲ್ಲ ಕರೆಸಿದ್ದಕ್ಕೆ ಶಾಸಕರು ಸಹ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ.
ಸರ್, ಮಂಡ್ಯ ಆಗ್ಬೋದು, ಮದ್ದೂರು ಆಗ್ಬೋದು, ಒಂದಷ್ಟು ಮಹಾನ್ ನಾಯಕರುಗಳ ಒಂದು ಪ್ರತಿಮೆ ಮಾಡ್ಲಿಕ್ಕೆ ನಿಮಗೂ ಕೂಡ ಅವಕಾಶ ಸಿಕ್ಕಿದೆ.
ಹೌದು
ಹೆಂಗೆ ಖುಷಿ ಆಗ್ತದೆ
ನೋಡಿ, ಒಂದು ಮಹಾನಾಯಕರದ್ದು ಮಾಡಬೇಕಾದ್ರೆ ಭಾಳ ಜವಾಬ್ದಾರಿಯುತವಾಗಿ ನಾವೆಲ್ಲ ಕೆಲಸಗಳನ್ನ ಮಾಡಬೇಕಾಗತ್ತೆ. ಅವರವರ ನಾಯಕರ ಅವ್ರವ್ರದ್ದೇ ಆದ ವರ್ಚಸ್ಸಿರುತ್ತೆ, ಅವ್ರದ್ದೇ ಆದ ಒಂದು ಇತಿಹಾಸ ಇರುತ್ತೆ. ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಕಲೆಯ ಮುಖಾಂತರ ಒಂದು ನ್ಯಾಯವನ್ನು ಒದಗಿಸೋ ಕೆಲಸ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ನಾಯಕರು ಮಾಡಬೇಕಾದ್ರೂ ಒಂದು ಸಪ್ರೇಟಾಗಿ ನಾವು ರಿಸರ್ಚ್ ಮತ್ತು ಸ್ಟಡಿನ ಮಾಡ್ತೀವಿ. ಆ ಸ್ಟಡಿ ಮಾಡಿ ಅದನ್ನು ಒಂದು ನಮ್ಮ ಲೋಕಕ್ಕೆ ಸಮರ್ಪಣೆ ಮಾಡೋ ಕೆಲಸ ಮಾಡ್ತೀವಿ.
ಮಂಡ್ಯ ನಗರಕ್ಕೆ ಹೊಸ ರೂಪ ಕೊಡಬೇಕು ಅಂತೇಳಿ ನಾನು ಶಾಸಕರಾದ ನಂತರ ಸರಿಸುಮಾರು 200 ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳನ್ನು ಮಂಡ್ಯ ನಗರ ಒಂದಕ್ಕೆ ಇತಿಹಾಸದಲ್ಲಿ 100 ವರ್ಷದ ಇತಿಹಾಸದಲ್ಲಿ ಹಾಕಿದ್ದೀವಿ. ಪ್ರತಿ ರೋಡು, ಸರ್ಕಲ್ಲು, ಫುಟ್ಪಾತು, ಈ ಮೂರನೇ ವಾರ್ಡ್ ಒಂದು, ಅದೇ ಒಂದೇ ಒಂದು ವಾರ್ಡ್ಗೆ 20 ಕೋಟಿಯನ್ನು ಹಾಕಿದ್ದೀವಿ. ಬಡವರು ಮಳೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ನರಕ ದೃಶ್ಯ ಕಾಣ್ತಾಯಿತ್ತು. ಒಂದು ಇಂಚು ನೀರು ಬರ್ದಂಗೆ 2 ವರ್ಷದಲ್ಲೇ ಮಾಡಿ ತೋರಿಸಿದ್ದೀವಿ. ಈಗ ಮಂಡ್ಯದ ಸರ್ಕಲ್ಗಳನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಇಚ್ಛೆ. ಅದಕ್ಕಾಗಿ 5 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀವಿ. ಅದರಲ್ಲಿ ಸಂಜಯ್ ವೃತ್ತಕ್ಕೆ 2 ಕೋಟಿಯನ್ನು ಬಿಡುಗಡೆ ಮಾಡಿ, ಇಲ್ಲೊಂದು ಭಾಳ ಬಹುಜನರ ಬೇಡಿಕೆ, ಇಡೀ ಮಂಡ್ಯದ ಹಳ್ಳಿ ಹಳ್ಳಿಯ ಜನರ ಬೇಡಿಕೆ ಒಂದು ಕೆಂಪೇಗೌಡರ ಸ್ಟ್ಯಾಚು ಆಗಬೇಕು ಅಂತ. ಅದೇ ರೀತಿ ನಮ್ಮ ಅರುಣ್ ಯೋಗಿರಾಜ್ ಅವರ ಹತ್ರನೇ ಕೆತ್ತನೆ ಮಾಡಿಸಿ ಅನ್ನೋದು ಬಹಳ ಜನರ ಬೇಡಿಕೆ ಆಗಿತ್ತು. ಅವರ ಇವತ್ತು ಅವ್ರನ್ನ ಸಂಜಯ್ ವೃತ್ತಕ್ಕೆ ಕರ್ಕೊಂಡು ಬಂದು ಎಲ್ಲಿ ಮಾಡ್ತೀವೋ ಆ ಸರ್ಕಲನ್ನು ನೋಡಿದ್ದೀವಿ. ಇನ್ನು ಟೆಂಡ್ ಎಲ್ಲ ಅಪ್ರೂವಲ್ ಆಗಿದೆ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 2 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀವಿ. ಒಟ್ಟು ತಳಪಾಯ ಮತ್ತು ವಿಗ್ರಹ ಸೇರಿ 26 ಅಡಿ ಇರುತ್ತೆ. 2 ಕೋಟಿ ರೂಪಾಯಲ್ಲಿ ವಿಶೇಷವಾದ ಕೆಂಪೇಗೌಡರ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತಾಯಿದ್ದೀವಿ. ಅದು ಸ್ಥಾಪನೆ ಆದ ನಂತರ ಮಂಡ್ಯಕ್ಕೆ ಹೊಸ ಕಳೆ ಬರುತ್ತೆ. ಬಹುಜನರ ಬೇಡಿಕೆಯನ್ನು ಈಡೇರಿಸಿದಂಥ ಸಂತೃಪ್ತಿ ನಮಗಿರುತ್ತೆ.
ಸರ್?
ಇಷ್ಟು ವರ್ಷ ಕೂಡ ಒಂದು ಏನು ಕೆಂಪೇಗೌಡರ ಪ್ರತಿಮೆ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಒಂದಷ್ಟು ಮನವಿಗಳು ಬರ್ತಿದ್ದೋ, ಒತ್ತಡ ಕೂಡ ಇರ್ತಿತ್ತು. ನಿಮ್ಮ ಒಂದು ನೇತೃತ್ವದಲ್ಲಿ ನಡೀತಾ ಇದೆ ಸರ್, ಏನು?
ನಾನು ಶಾಸಕನಾದ ನಂತರ ಕೆಂಪೇಗೌಡರ ರಸ್ತೆ ಮಾಡಿದ್ದೀನಿ, ಅಂಬೇಡ್ಕರ್ ರಸ್ತೆಯನ್ನು ಮಾಡಿದ್ದೀನಿ. ಈಗ ಕೆಂಪೇಗೌಡರ ಸ್ಟ್ಯಾಚುವನ್ನು ಕೂಡ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಅಂಬೇಡ್ಕರ್ ಮತ್ತು ಜಗಜೀವರಾಮ್ರವ್ರದ್ದು ಅಲ್ಲಿ ಪ್ಲಾಸ್ಟಿಕ್ ಪ್ರತಿಮೆ ಇದೆ, ಅದನ್ನು ಪಂಚಲೋಹದ ಪ್ರತಿಮೆಯಾಗಿ ಕನ್ವರ್ಟ್ ಮಾಡೋದಕ್ಕೆ ಒಂದು ನಿರ್ಧಾರ ಮಾಡಿದ್ದೀವಿ. ಆ ಇಬ್ಬರು ಮಹನೀಯರದ್ದು ಕೂಡ ಕಂಚಿನ ಪಂಚಲೋಹದ ಪ್ರತಿಮೆಯನ್ನು ಕನ್ವರ್ಟ್ ಮಾಡಿ ಅದನ್ನು ಸ್ಥಾಪನೆ ಮಾಡ್ತೀವಿ ಹಂತ ಹಂತವಾಗಿ. ಈಗ ಕೆಂಪೇಗೌಡರ ಪ್ರತಿಮೆ ಮಂಡ್ಯ ನಗರದ ಪ್ರಮುಖ ಸರ್ಕಲ್ನಲ್ಲಿ ಬರ್ತಾ ಇದೆ. ಅದ್ರ ಜೊತೆಗೆ ಹೊಸಳ್ಳಿ ಸರ್ಕಲ್ನ ಅಭಿವೃದ್ಧಿಗೆ 1 ಕೋಟಿ ಬಿಡುಗಡೆ ಮಾಡಿದ್ದೀವಿ. ನಿಮಗೆ ಒಂದು ವಿದೇಶಿ ಮಾದರಿಯ ಸರ್ಕಲನ್ನು ಅಭಿವೃದ್ಧಿ ಮಾಡ್ತೀವಿ. ಅದರದ್ದು ಡಿಸೈನ್ ರೆಡಿಯಾಗಿದೆ. ಶೀಘ್ರದಲ್ಲೇ ಟೆಂಡರ್ ಆದಮೇಲೆ ಆ ಡಿಸೈನನ್ನು ಬಿಡುಗಡೆ ಮಾಡಿ ಮಾಡ್ತೀವಿ. ಅದೇ ರೀತಿ ಏನು ಫ್ಯಾಕ್ಟ್ರಿ ಸರ್ಕಲ್ ಅಂತ ಕರಿತೀವಿ, ಅಲ್ಲಿಗೆ 2 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀವಿ. ಅದಕ್ಕೂ ಹೊಸ ರೂಪನ ಕೊಡ್ತಾ ಇದ್ದೀವಿ. ಮತ್ತು ಒಳಲು ಸರ್ಕಲ್ಗೂ ಕೂಡ ಹೊಸ ಡಿಸೈನ್ ಮಾಡಿದ್ದೀವಿ, ಅದಕ್ಕೂ ಹೊಸ ರೂಪ ಕೊಡ್ತಾ ಇದ್ದೀವಿ. ನೀವು ಆ ಡಿಸೈನೆಲ್ಲ ಬಿಡುಗಡೆ ಮಾಡಿ ಕೆಲಸ ಆರಂಭ ಆದಮೇಲೆ ನಿಮಗೆ ಹೊಸ ಮಂಡ್ಯವನ್ನು, ಏನು ನಾನು ಚುನಾವಣೆ ಮುಂಚೆ ಮಾತು ಕೊಟ್ಟಿದ್ದೆ, ನಿಮಗೊಂದು ಹೊಸ ಮಂಡ್ಯವನ್ನು ಕಟ್ಟಿಕೊಡ್ತೀವಿ ಅಂತ, ಆ ಹೊಸ ಮಂಡ್ಯವನ್ನು ಕಾಣ್ತೀರ. ಇದರ ಜೊತೆಗೆ ಈಗ ಮತ್ತೆ 25-30 ಕೋಟಿ ರೂಪಾಯಿನ ಮಂಡ್ಯ ನಗರಕ್ಕೆ ಬಿಡುಗಡೆ ಮಾಡಿದ್ದೀವಿ. ಎಲ್ಲ ರೋಡು ಕೂಡ ಡಾಂಬರೀಕರಣ ಆಗ್ತದೆ. ಈಗ ಗುಂಡಿ ಮುಕ್ತ ನಗರವನ್ನಾಗಿ ನಗರಸಭೆ ಮಾಡಿದೆ. ಇನ್ನೇನು ಸಣ್ಣ ಪುಟ್ಟ ಗುಂಡಿಗಳಿದೆ ಅದನ್ನು ಕೂಡ ಮುಚ್ಚಿ ಇಡೀ ಮಂಡ್ಯ ನಗರವನ್ನು ಗುಂಡಿ ಮುಕ್ತ ನಗರವನ್ನಾಗಿ ಮಾಡಿ ಜನಗಳಿಗೆ ಸುಗಮ ಸಂಚಾರ ಮತ್ತು ರಸ್ತೆ ಕೊಡೋದು ಸರ್ಕಾರದ ಕರ್ತವ್ಯ, ಅದನ್ನು ಮಾಡ್ತೀವಿ. Thank you. ಏನು
ಪ್ರಶಾಂತ್ ಬಂದ್ರ
600 ಮನೆ ಬಡವರಿಗೆ ಕೊಡೋದು. ಕೊಡ್ತೀನಿ.
ಮೇಡಮ್ ಅನುಪಮ ಮೇಡಮ್ ಸ್ವಲ್ಪ
ಅವ್ರು ಮುಂದೆ ಬಿಡಿ ಅವರ ಮೇಡಮ್ ಲೇಡೀಸಾ ಯಾರು ಅವರು ಲೇಡಿ ಅವರು?
ಆಯ್ತು, ಬರ್ತೀನಿ. ಹೇಳಿ, ಏನಾಗ್ಬೇಕು?
ಮೆಮೊರಂಡಮ್ ಕೊಡೋದ್ರೆ
ಹಾಕ್ರಿ, ಪರವಾಗಿಲ್ಲ. ನಮ್ಗೇನು
ರಮೇಶ್ ಅಣ್ಣ ಸ್ವಲ್ಪ ಈ ಕಡೆ.
ಅಣ್ಣ ಅಣ್ಣ ಸ್ವಲ್ಪ ಹಿಂದೆ ಹಿಂದೆ ಹಿಂದೆ.
ಬೆಳಗ್ಗೆ 100 ಹಾಕೋರೆ, ಚೆನ್ನಾಗಿ ಮೂಡ್ಲಿ. ಬನ್ನಿ. Thank you.
Thank you.
ಮೈಸಣ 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 ಮೈಸಣ.
ಚಿಕ್ಕ ಮಗಳು ಸರ್, ಒಂದು ವರ್ಷ ಸಿಗಾಕೊಂಡ್ಬಿಟ್ಟು 5,000 ಕೇಕ್ ಕಟ್ ಮಾಡ್ಸ್ಕೊಂಡಿದ್ರು ಎಲ್ಲ ಕಡೆ.
ಅನುಪಮ ಮೇಡಮ್ ಇದೇನಿದು?
ಮೇಡಮ್ ಮೇಡಮ್ ಹಿಂದಕ್ಕೆ
ಚಿಕ್ಕ ಮಕ್ಳು ಏನ್ ಕೇಕ್ ಕಟ್ ಮಾಡೋದು?
ಬನ್ನಿ ಹೇಳಬೇಕು.
ನಾನು ಹಿಂದೆನೆ ಅಷ್ಟು ಫ್ಲೆಕ್ಸ್ ಬಿದ್ದಿದ್ದೆ, 8 ಲಾರಿ ತುಂಬಿಕೊಂಡು ಹೋಗವ್ರೆ ನಾನಿದ್ರೆ.
ಕೆಲ್ಸಗಳು ಹಂಗ ಆಯ್ತಾವಲ್ಲ.
ಕೆಲಸ ಮಾಡ್ಬೇಕು ಅದೆಲ್ಲ PMH ಇಲ್ಲ. ಏ ನಮ್ಮೂರವ್ರು ಬಿಡಪ್ಪ, ಆಯ್ತು, ಯಾರನ್ನ ಎಳಿಬೇಡಪ್ಪ, ನಮ್ಮೂರವ್ರು. ಇವನು ನಮ್ಮ ಶಿಷ್ಯ, ನಮ್ಗೆ ಒಟ್ಟಾಕಿದ್ದು. ಆಯ್ತು, ನಾನು ಮಾಡೋದು ಈಗ ಹೋಗೋಣ.
ಅದು ಮತ್ತೆ ಉಡುಪಿಲೂ ಮಾಡಿದ್ದಾರೆ.
ಇನ್ನ ಇದಾಗವರೆಗೂ ಹಾಕಂಗಿಲ್ಲ, ಇಲ್ಲ ಹಾಕಿದ್ರೆ ಇದು ಮಾಡೋದು.
ಸಿದ್ದಣ್ಣ ಸರ್
ನಮ್
ಬಹಳ ಆತ್ಮೀಯ ಸರ್.
ಅದು ಮಾಡ್ತಾರೆ, ದೊಡ್ಡ ವಿಚಾರ. ಇವಾಗ ಹೆಂಗು ಅವ್ರಿಗೆ ನಿಮ್ಗೇನ್ ಗೊತ್ತಿಲ್ಲದೆ ಇರೋದಲ್ಲ, ಹೌದಾ ಇಲ್ವಾ?
ನನ್ಗೆ ಗೊತ್ತಲ್ಲ, ಈ ಒಂದು ಕ್ಲಿಕ್ ಆಗಲಿ
ಅಲ್ಲಲ್ಲ ಅಲ್ವಾ? ಬರ್ಲಾ?
Okay bye. ಆಮೇಲೆ
ನೀನು ಇನ್ನೊಂದು ಕೆಲಸ ಏನ್ ಮಾಡ್ಬೇಕು?
ಏನು
ಅಲ್ಲಿ ಮಹಾರಾಜ ಎದುರುಗಡೆ ಫುಟ್ಪಾತ್ ಮೇಲೆ ನಾನು ಎಷ್ಟು ಚೆನ್ನಾಗಿ ಅಲ್ಲಿ ಸ್ಕೂಟರ್ಗಳು ಎಲ್ಲರಿಗೂ ಬರೀರಿ ಫೈನ್, ಎದಕ್ಕೆ ಫುಟ್ಪಾತ್ ಮೇಲೆ ಹಾಕ್ತೀವಿ
ಅಣ್ಣ ಹಂಗ್ ಮಾಡ್ತಾ ಈಗ ಅಣ್ಣ ಅಣ್ಣ ಈಗ ನೆನ್ನೆಯಿಂದ KSRTC ಮುಂದೆ ಮತ್ತೆ ಅಲ್ಲಿ ಪುನೀತ್ ಮುಂದೆ ಹಾಕೋರಲ್ಲ ಎಲ್ಲ ತುಂಬ್ತೀವಿ, ಮಾಡ್ತೀವಿ, ಮಾಡ್ತೀವಿ, ಅದನ್ನು ಮಾಡ್ತೀವಿ,
ಅದು. ಮತ್ತೆ ಇಲ್ಲಿ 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 ನನ್ನ ಆಫೀಸ್ ಮುಂದೆ, ಆಮೇಲೆ ಆಸ್ಪತ್ರೆ ತವ ಎಲ್ಲ ಗಾಡಿ ನಿಲ್ಸ್ಕೊಂಡವ್ರು, ಯಾರು ಓಡಾಡಕ್ಕೆ ಆಗಲ್ಲ ಅದು.
ಅದನ್ನು ಮಾಡ್ತೀವಿ ಅಣ್ಣ, ಎಲ್ಲ ಮಾಡ್ತೀವಿ.
ಆಮೇಲೆ ನೀವು ಪದ್ಮಶ್ರೀ ಆದ್ಮೇಲೆ ಡಾಕ್ಟರ್ ಶೋರೂಮ್ ಅಂತ
ಪದ್ಮಾಶ್ರೀ ಹಾಂ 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 ಹಾಂ.
ಫುಟ್ಪಾತ್ ಮೇಲೆ ಹಾಕೊಂಡ್ರೆ ಜನ ನಡೆಯೋದು ಹೇಗೆ?
ಈಗ ವಿ ರೋಡ್ ಸರ್, ಈಗ ಅದು ಮಠ ಇದೀವಿ, ವಿ ರೋಡು ಅದು ಮಠ ವಿ ರೋಡ್.
ನೀವು ಫಸ್ಟ್
ಆಮೇಲೆ ನಾನು ಫೋನ್ ಹಾಕ್ತೀನಿ.
ಆಯ್ತು, ಬರ್ಲಾ?
ಹಾಂ ನಡಿ.
ನಿಮ್ಮ ಆಫೀಸರ್ ಮುಂದೆ ಹೆಂಗ್ ಹೇಳ್ದೆ ನಿಮ್ಗೆ?
ಬನ್ನಿ ಬನ್ನಿ
ಹೇಳ್ತೀನಿ ಬಿಡ.
ಭೇಟಿ ಬನ್ನಿ ಉಮೇಶ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.